ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಹೇಳುತ್ತಿರುವುದು ಒಂದು ಅದ್ಭುತ ಪ್ರೇರಣಾದಾಯಕ ಕತೆ. ಕೈಗಳಿಲ್ಲದೆ ಜನಿಸಿದ್ದರೂ ತನ್ನ ಕನಸುಗಳನ್ನು ಕೈಬಿಡದೆ ವಿಶ್ವದ ಶ್ರೇಷ್ಠ ಬಿಲ್ಲುಗಾರನಾದ matt stutzman ಅವರ ಜೀವನದ ಕತೆ. ಬಾಲ್ಯದ ಜೀವನ. ಡಿಸೆಂಬರ್ ಹತ್ತು, ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅಮೆರಿಕಾದ ಕ್ಯಾನ್ಸಸ್ ಸಿಟಿಯಲ್ಲಿ ಜನಿಸಿದರು ಮ್ಯಾಟ್. ಜನ್ಮತಃ ಎರಡು ಕೈಗಳಿಲ್ಲದೆ ಜನಿಸಿದ್ದರು. ಹೆತ್ತ ತಂದೆ ತಾಯಿಗಳಿಂದ ತಿರಸ್ಕರಿಸಲ್ಪಟ್ಟ ಮ್ಯಾಟ್ ಹದಿಮೂರು ತಿಂಗಳಿನವರಾಗಿದ್ದಾಗ ಲಿಯೋನ್ ಮತ್ತು ಜೀನ್ ಸ್ಟಟ್ಸ್ಮನ್ ಎಂಬ ಉದಾತ್ತ ದಂಪತಿ ಅವರನ್ನು ದತ್ತು ಪಡೆದರು. ಆ ದಂಪತಿಗಳು ಮ್ಯಾಟ್ರನ್ನು ತಮ್ಮ ಉಳಿದ ಏಳು ಸಾಮಾನ್ಯ ಮಕ್ಕಳಂತೆಯೇ ಕಂಡರು. ಮ್ಯಾಟ್ಗಾಗಿ ಯಾವ ಕೆಲಸವನ್ನು ಸುಲಭವಾಗಿ ಮಾರ್ಪಾಡು ಮಾಡದೆ, ನೀನೂ ಕೂಡ ಎಲ್ಲರಂತೆ ಬದುಕುವುದನ್ನು ಕಲಿಯಲೇಬೇಕು, ಅಸಾಧ್ಯ ಎಂಬುದು ಕೇವಲ ಒಂದು ಮನಸ್ಥಿತಿ ಎಂದು ಹೇಳಿ ಮ್ಯಾಟ್ ಸ್ವಂತವಾಗಿ ಕೆಲಸಗಳನ್ನು ಮಾಡಲು ಪ್ರೋತ್ಸಾಹಿಸಿದರು. ಬಾಲ್ಯದಲ್ಲಿ ಮ್ಯಾಟ್ ಎಲ್ಲವನ್ನೂ ಕಾಲುಗಳಿಂದಲೇ ಮಾಡಲಾರಂಭಿಸಿದರು. ತಿನ್ನುವುದು, ಬರೆಯುವುದು, ಟೈಪ್ ಮಾಡುವುದು, ಕಾರು ಓಡಿಸುವುದು. ಹೀಗೆ ಅವರು ತಮ್ಮ ಬದುಕನ್ನೇ ವಿಭಿನ್ನ ರೀತಿಯಲ್ಲಿ ಬದುಕತೊಡಗಿದರು. ಎರಡ್ ಸಾವಿರದ ಒಂಬತ್ತರಲ್ಲಿ ಮ್ಯಾಟ್ ತಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಗಲು ಕಷ್ಟಪಡುತ್ತಿದ್ದರು. ಹಲವು ಕಡೆ ಕೆಲಸಕ್ಕೆ ಪ್ರಯತ್ನಿಸಿದರೂ ಅವರಿಗೆ ಕೈಗಳಿಲ್ಲದ ಕಾರಣ ಯಾರೂ ಕೆಲಸ ನೀಡುವುದಿಲ್ಲ. ಆಗ ಅವರಿಗೆ ದೂರದರ್ಶನದಲ್ಲಿ ಬಿಲ್ಲುಗಾರಿಕೆ ಸ್ಪರ್ಧೆಯನ್ನು ನೋಡಿದಾಗ ಸ್ಫೂರ್ತಿ ಸಿಕ್ಕಿತು. ಬಿಲ್ಲುಗಾರಿಕೆಯಿಂದ ತಾನು ಆಹಾರ ಸಂಪಾದಿಸಬಹುದು ಮತ್ತು ಕುಟುಂಬವನ್ನು ಸಲಹಬಹುದು ಎಂದು ಅವರು ಯೋಚಿಸಿದರು. ಬಿಲ್ಲನ್ನು ಹೇಗೆ ಹಿಡಿಯುವುದು ಅಥವಾ ಬಾಣವನ್ನು ಹೇಗೆ ಬಿಡುವುದು ಎಂದು ಅವರಿಗೆ ತಿಳಿದಿರಲಿಲ್ಲ. ಆದರೆ ಅವರು ವೃತ್ತಿಪರ ಬಿಲ್ಲುಗಾರರ ವಿಡಿಯೋಗಳನ್ನು ನೋಡಿ ತಮ್ಮದೇ ಆದ ವಿಶಿಷ್ಟ ತಂತ್ರಗಳನ್ನು ಅಭಿವೃದ್ಧಿಪಡಿಸಿಕೊಂಡರು. ತಮ್ಮ ಬಲಗಾಲಿನ ಹೆಬ್ಬೆರಳು ಮತ್ತು ಎರಡನೇ ಬೆರಳಿನ ನಡುವೆ ಬಿಲ್ಲನ್ನು ಹಿಡಿದು ಅದನ್ನು ತಮ್ಮ ಕಾಲುಗಳಿಂದಲೇ ಸ್ಥಿರವಾಗಿ ನಿಲ್ಲಿಸಿ, ನಂತರ ತಮ್ಮ ದವಡೆ ಅಥವಾ ಗಲ್ಲದ ಬಳಿ ವಿಶೇಷ ಬಿಡುಗಡೆ ಸಾಧನವನ್ನು ಬಳಸಿ ಬಾಣವನ್ನು ಹಾರಿಸುತ್ತಾರೆ. ವೃತ್ತಿ ಮತ್ತು ಸಾಧನೆಗಳು. ಸ್ವಾಭಿಮಾನಕ್ಕಾಗಿ ಆರಂಭಿಸಿದ ಆರ್ಚರಿ ಒಂದು ದಿನ ಮ್ಯಾಟ್ರನ್ನು ವಿಶ್ವಕ್ಕೆ ಪರಿಚಯಿಸಿತು. ಎರಡು ಸಾವಿರದ ಹತ್ತರಲ್ಲಿ ಬಿಲ್ಲುಗಾರಿಕೆಯನ್ನು ಅಭ್ಯಾಸ ಮಾಡಲು ಪ್ರಾರಂಭಿಸಿದ ಮ್ಯಾಟ್ ಕೇವಲ ಎರಡು ವರ್ಷಗಳಲ್ಲಿ ಎರಡು ಸಾವಿರದ ಹನ್ನೆರಡರ ಲಂಡನ್ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದರು. ಅಲ್ಲಿ ಅವರು ವೈಯಕ್ತಿಕ ಕಾಂಪೌಂಡ್ ವಿಭಾಗದಲ್ಲಿ ಬೆಳ್ಳಿ ಪದಕ ಗೆದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದರು. ಪ್ರಮುಖ ಸಾಧನೆಗಳು. ಎರಡು ಸಾವಿರದ ಹದಿನೈದರಲ್ಲಿ ಮ್ಯಾಟ್ ಮುನ್ನೂರ ಹತ್ತು ಯಾರ್ಡ್ ಸುಮಾರು ಎರಡುನೂರ ಎಂಬತ್ಮೂರು ಮೀಟರ್ ದೂರದಿಂದ ಗುರಿಯನ್ನು ನಿಖರವಾಗಿ ಹೊಡೆದು ಗಿನ್ನಿಸ್ ವಿಶ್ವ ದಾಖಲೆಯನ್ನು ನಿರ್ಮಿಸಿದರು.
ಈ ದಾಖಲೆಯು ಅಂಗವಿಕಲ ಮತ್ತು ಅಂಗವಿಕಲರಲ್ಲದ ಕ್ರೀಡಾಪಟುಗಳ ಪೈಕಿ ಅತ್ಯಂತ ನಿಖರವಾದ ದೂರದ ಹೊಡೆತವಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್‌ನಲ್ಲಿ ಮ್ಯಾಟ್ ತಮ್ಮ ವೃತ್ತಿಜೀವನದ ಮೊದಲ ಚಿನ್ನದ ಪದಕ ಗೆದ್ದರು. ಫೈನಲ್‌ನಲ್ಲಿ ನೂರ ಐವತ್ತಕ್ಕೆ ನೂರ ನಲವತ್ತೊಂಬತ್ತು ಅಂಕಗಳನ್ನು ಗಳಿಸಿ ಹೊಸ ಪ್ಯಾರಾಒಲಿಂಪಿಕ್ ದಾಖಲೆಯನ್ನು ಸಹ ನಿರ್ಮಿಸಿದರು. ಬಿಲ್ಲುಗಾರಿಕೆ ಜೊತೆಗೆ ಮ್ಯಾಟ್‌ಗೆ ಮೋಟಾರ್ ಸ್ಪೋರ್ಟ್ಸ್ ಬಗ್ಗೆ ಅಪಾರ ಆಸಕ್ತಿ ಇತ್ತು. ಅವರು ಕಾರನ್ನು ತಮ್ಮ ಕಾಲುಗಳಿಂದ ಚಾಲನೆ ಮಾಡುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡ್ನೂರ ಹದಿನಾಲ್ಕು ಪಾಯಿಂಟ್ ಆರು ಒಂಬತ್ತು ಎಂಪಿಎಚ್, ಸುಮಾರು ಮುನ್ನೂರ ನಲವತ್ತೈದು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಚಲಿಸಿ ದಾಖಲೆ ನಿರ್ಮಿಸಿದರು. ಸ್ಫೂರ್ತಿದಾಯಕ ವ್ಯಕ್ತಿ ಮ್ಯಾಟ್. ಮ್ಯಾಟ್ ಕೇವಲ ಒಬ್ಬ ಕ್ರೀಡಾಪಟು ಮಾತ್ರವಲ್ಲ, ಅವರು ಒಬ್ಬ ಪ್ರೇರಣಾದಾಯಕ ಭಾಷಣಕಾರರೂ ಹೌದು. ಅವರ ಕಥೆಯು ಪ್ರಪಂಚದಾದ್ಯಂತ ಅನೇಕ ಜನರಿಗೆ, ವಿಶೇಷವಾಗಿ ಭಾರತದ ಪ್ಯಾರಾ ಆರ್ಚರ್ ಶೀತಲ್ ದೇವಿಯಂತಹ ಇತರ ಅಂಗವಿಕಲ ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿದೆ. matt stutzman ತಮ್ಮ ಜೀವನದ ಮೂಲಕ ಯಾವುದೂ ಅಸಾಧ್ಯವಲ್ಲ ಎಂಬ ಸಂದೇಶವನ್ನು ನೀಡಿದ್ದಾರೆ ಮತ್ತು ಅಂಗವಿಕಲ ವ್ಯಕ್ತಿಗಳ ಬಗ್ಗೆ ಸಮಾಜದ ದೃಷ್ಟಿಕೋನವನ್ನು ಬದಲಾಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. matt stutzman ಅವರ ಕಥೆಯು ದೃಢ ಸಂಕಲ್ಪ ಮತ್ತು ಮಾನವ ಚೈತನ್ಯದ ಶಕ್ತಿಗೆ ಉತ್ತಮ ಉದಾಹರಣೆಯಾಗಿದೆ. ಅದು ಅಂಗವೈಕಲ್ಯದ ಮಿತಿಗಳನ್ನು ಮೀರಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡಿದೆ. ಸ್ನೇಹಿತರೆ, ನಿಮಗೆಂದಾದರೂ ಜೀವನ ತುಂಬಾ ಕಷ್ಟಕರ ಎನ್ನಿಸಿದಾಗ ಅಥವಾ ದೇವರು ನಮಗೆ ಒಳ್ಳೆಯ ಜೀವನ ಕೊಡದೆ ಮೋಸ ಮಾಡಿದ್ದಾನೆ ಎಂದೆನಿಸಿದಾಗ ಈ ಮ್ಯಾಟ್ನ ಜೀವನವನ್ನೊಮ್ಮೆ ನೆನಪು ಮಾಡಿಕೊಳ್ಳಿ. ಆಗ ತಿಳಿಯುತ್ತದೆ, ದೇವರು ನಮಗೆ ನೀಡಿದ ಸುಂದರ ಮತ್ತು ಸದೃಢ ದೇಹವೇ ನಮ್ಮ ನಿಜವಾದ ಸಂಪತ್ತು ಮತ್ತು ಅವನು ನೀಡಿದ ಬುದ್ಧಿಶಕ್ತಿಯೇ ನಿಜವಾದ ಆಸ್ತಿ ಎಂದು. ನಮ್ಮ ವಿಫಲತೆಗೆ ಬೇರೆಯವರನ್ನು ಹೊಣೆ ಮಾಡುವ ಬದಲು ನಮ್ಮಲ್ಲಿನ ವೈಫಲ್ಯಗಳನ್ನು ಗುರುತಿಸಿ ಸರಿಪಡಿಸಿಕೊಂಡು ಬದುಕಿದರೆ ಆಗ ಬದುಕಿಗೆ ನಿಜವಾದ ಅರ್ಥ ಬರುತ್ತದೆ. ಇಂದಿನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಉಪಯುಕ್ತ ಎನ್ನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆ ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ಕಥೆಯೊಂದಿಗೆ. ನಮಸ್ಕಾರ.